ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಂದಲ್ಲ, ಇದು ಆ್ಯಕ್ಚುಲಿ ನನ್ನ ಮಗಳ ಒಂದು ವಿಡಿಯೋ. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಮಗಳ ಹೇರ್ ಕಟ್ ಎಲ್ಲಿ ಮಾಡಿಸೋದು, ಡೀಟೇಲ್ಸ್ ಹೇಳಿ ಅಂತ ಎಲ್ಲ. ಸೊ ಪರ್ಸ್ನಲಿನೂ ಕೂಡ ಕೇಳ್ತಾಯಿದ್ರು, ಒಂದಷ್ಟು ಜನ ಡ್ಯಾಮ್ ಮಾಡ್ತಿದ್ರು, ಹಾಗೆ ಕಮೆಂಟ್ ಕೂಡ ಮಾಡಿದರು. ಸೊ ಅವ್ರಿಗೋಸ್ಕರ ಇವತ್ತಿನ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ, ಹಾಗೆ ಒಂದು ಮೆಮೊರಬಲ್ ಆಗಿ ಇರಲಿ ಅಂತ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ, ಕೊನೆವರೆಗೂ ಎಂಜಾಯ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಆ್ಯಕ್ಚುಲಿ ಮೆಮೊರಬಲ್ಲಾಗಿ ಯಾಕೆ ಇರಲಿ ಅಂತ ನಾನು ಮಾಡಿದ್ದು ಅಂತ ಅಂದರೆ, ಯೂಶ್ವಲಿ ನನ್ನ ಮಗಳು ಹೇರ್ ಕಟ್ ಮಾಡಿಸ್ಬೇಕಾದ್ರೆ ತುಂಬ ಅಳೋಳು, ಚೀರೋಳು. ಸೊ ಅದನ್ನು ಮೆಮೊರಬಲ್ಲಾಗಿ ಇರಲಿ ಅಂತ ನಾನು ವೀಡಿಯೋ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು. ಬಟ್ ಈ ಟೈಮ್ ಏನು ಮಾಡಿದ್ಲು ಅಂತ ಅಂದರೆ, ಆರಾಮಾಗಿ ಕೂತಿದ್ಲು, ಆರಾಮಾಗಿ ಕಟ್ ಮಾಡಿಸ್ಕೊಂಡ್ಲು. ನೀವು ನೋಡ್ತಾ ಇರ್ಬೋದು ಫೇಸಲ್ಲಿ ಚಾಮ್ನೆಸ್ ಆಗಿರ್ಬೋದು, ಹ್ಯಾಪಿ ಫೇಸ್ ಆಗಿರ್ಬೋದು, ಎಲ್ಲ ಸೂಪರ್ ಸೂಪರ್ ಆಗಿ ಇತ್ತು. ಸೊ ನಾನು ಆ್ಯಕ್ಚುಲಾಗಿ ನಾನೆಲ್ಲ ರೆಡಿಯಾಗಿ ಅವಳನ್ನು ಕೂರಿಸ್ಕೊಂಡು ಕುತ್ಕೊಳ್ಳೋಣ ಅಂತ ಎಲ್ಲ ಹಳೆ ಬಟ್ಟೆ ಎಲ್ಲ ಹಾಕ್ಕೊಂಡು ಬಂದುಬಿಟ್ಟಿದ್ದೆ ನಾನು. ಸೊ ಅವಳು ನನ್ನ ಮೇಲೆಲ್ಲ ಕೂತ್ರೆ ಮತ್ತೆ ಹೇರ್ಸ್ ಎಲ್ಲ ಬೀಳುತ್ತೆ ಅಂತ. ಸೊ ನೋಡಿದ್ರೆ ಅವ್ರು ಬಂದು ಕೂರಿ ಅಂದ ತಕ್ಷಣ ಅವಳೇ ಹೋಗಿ ಕೂತ್ಲು. ಸೊ ಕೂತ್ಕೊಂಡು ಕಟ್ ಮಾಡಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಓಕೆ, ನಾನಂತೂ ಸೀರಿಯಸ್ಲಿ ತುಂಬ ಭಯ ಆಗಿಬಿಟ್ಟಿದ್ದೆ. ಆಮೇಲೆ ಅವಳಿಗೆ ಫಸ್ಟು ಇವ್ರು ಏನು ಮಾಡಿದ್ರು, ಇಷ್ಟು ದಿನ ಕಟ್ ಮಾಡಿಸಿರೋದ್ರಲ್ಲಿ ಈ ಥರ ಪಾರ್ಟಿಷನ್ ಯಾರೂ ಮಾಡಿರಲಿಲ್ಲ. ಸೊ ಡೈರೆಕ್ಟ್ ಕಟ್ಟಿಂಗ್ ಮಾಡ್ತಾ ಹೋಗ್ಬಿಟ್ಟಿರೋರು. ಬಟ್ ಇವಳಿಗೆ ಏನು ಅಟ್ರಾಕ್ಟಿವ್ ಅನ್ನಿಸ್ತು ಅಂದರೆ, ಆ ಸೈಡ್ ಈ ಸೈಡ್ ಆ ಥರ ಕ್ಲಿಪ್ ಹಾಕಿದ್ದಕ್ಕೆ, ಅಮ್ಮ ನೋಡು ಜುಟ್ಟು ಹಾಕಿದ್ದಾರೆ ನನಗೆ ಅಂತ ತೋರಿಸ್ಕೊಂಡು ನನ್ನ ಜೊತೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಲು ಅವಳು. ಸೊ ಜುಟ್ಟು ಹಾಕಿರೋದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗಿಬಿಡ್ತು. ಸೊ ಆರಾಮಾಗಿ ಕೂತ್ಕೊಂಡ್ಲು. ನೋಡಿ, ಈ ರೀತಿಯಾಗಿ ಪಾರ್ಟಿಷನ್ ಮಾಡ್ಕೊಂಡು ಕಟ್ ಮಾಡ್ತಾರಲ್ಲ, ಸೊ ಅವಳಿಗೆ ಅದು ಗೊತ್ತಾಗಲಿಲ್ಲ, ಸೊ ಹಿಂದೆ ಕಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಫೈನಲಿ ಬ್ಯಾಕ್ ಸೈಡ್ ಅವಳಿಗೆ ಸ್ವಲ್ಪ ಕಷ್ಟ ಆಯಿತು. ಫ್ರಂಟ್ ಹೇಗೋ ನಾ ಫೋನ್ ಏನಾದ್ರು ತೋರಿಸ್ಕೊಂಡು ಮಾಡಿಬಿಡ್ಬೋದು, ಬಟ್ ಬ್ಯಾಕ್ ಸೈಡೇ ಕಷ್ಟ, ಕತ್ತೆಲ್ಲ ನೋವು ಬರುತ್ತೆ ಅವಳಿಗೆ. ಸೊ ಫೈನಲಿ ಹೇರ್ ಕಟ್ ಅಂತೂ ಆಯಿತು. ಸೊ ಆಮೇಲೆ ಅವಳ ಎಕ್ಸ್ಪ್ರೆಷನ್ ಹೇಗಿತ್ತು ಅಂದರೆ, ಲಾಸ್ಟಲ್ಲಿ ಚೆನ್ನಾಗಿದೆಯಾ ಅಂದರೆ ಹ್ಞೂ ಚೆನ್ನಾಗಿದೆ ಅಂತ ಅಂದ್ಲು. ಸೊ ಇನ್ನೊಂದು ಸ್ವಲ್ಪ ಕಟ್ ಮಾಡಿಸ್ಕೊಳ್ಳೋದಲ್ವಾ ಅಂತ ಅಂದರೆ, ನೀನು ಕಟ್ ಮಾಡಿಸ್ಬೇಕು ಅಂತ ಅಂದ್ಲು. ಸೊ ಓಕೆ, ಸಿಕ್ಕಾಪಟ್ಟೆ ಈ ಸರಿ ಮಾತ್ರ ನನಗೆ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಆ್ಯಕ್ಚುಲಿ ಇವಳಿಗೆ ಮಾಡಿಸಿದ ಹೇರ್ ಕಟ್ಟು ಲುಲು ಮಾಲ್ನಲ್ಲಿ ಮಾಡಿಸಿದ್ದು. ಸೊ ಅಲ್ಲೂ ತುಂಬ ಏನು ಕೂಗಾಡಲಿಲ್ಲ, ಬಟ್ ಅತ್ಲು ಒಂದು ಸ್ವಲ್ಪನೂ ಅಳ್ಳಿಲ್ಲ ಅಂತಲ್ಲ, ಅಲ್ಲಂತೂ ಅತ್ಲು. ನೆಕ್ಸ್ಟ್ ಟೈಮೆಲ್ಲ ಇಲ್ಲೇ ಮಾಡ್ತಾಯಿದ್ವಿ, ನಮ್ಮ ಮನೆ ಹತ್ರ ಇರೋದೆ. ಸೊ ಇಲ್ಲಿ ಮಾಡ್ತಾಯಿದ್ವಿ. ಬಟ್ ಆಮೇಲೆ ನೋಡಿ, ಇಲ್ಲಿ ತಿರುಗು ಅಂದರೆ ತಿರುಗ್ತಾನೇ ಇಲ್ಲ. ಒಂದು ಫೋಟೋ ತಗೊಳೋಣ ತಿರುಗೆ ತಿರುಗೆ ಅಂತಿದ್ದೀನಿ. ಸೊ ತಿರುಗ್ತಿಲ್ಲ ಅವಳು. ನನ್ನನ್ನು ಒಬ್ಳನ್ನ ಬಿಟ್ಟು ಇನ್ನೆಲ್ಲರನ್ನೂ ನೋಡ್ತಿದ್ದಾಳೆ ಅವಳು. ಸೊ ಫೈನಲಿ ಈ ರೀತಿಯಾಗಿ ಬಂತು ಹೇರ್ ಕಟ್. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಕಮೆಂಟ್.